ತುರ್ತು ಪರಿಸ್ಥಿತಿಯ 50ನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿಂದು ಸಂವಿಧಾನ ಹತ್ಯಾ ದಿವಸ್ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ, ಶಾಸಕ ಯಶ್ಪಾಲ್ ಸುವರ್ಣ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕುತ್ಯಾರು ನವೀನ್ ಶೆಟ್ಟಿ, ದಕ್ಷಿಣ ಕನ್ನಡ ಕೊಡಗು ಜಿಲ್ಲಾ ಪ್ರಭಾರಿ ಉದಯ್ ಕುಮಾರ್ ಶೆಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಿನಕರ ಶೆಟ್ಟಿ ಹೆರ್ಗಾ ಮತ್ತಿತರರು ಉಪಸ್ಥಿತರಿದ್ದರು.
ಅಂತ ಹೇಳಿದ್ರೆ ಯಾವ ಏನಾಗಿ ತುರ್ತು ಪರಿಸ್ಥಿತಿ
ಕೋಟಾ ಶ್ರೀನಿವಾಸ ಪೂಜಾರಿ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ದೇಶ ಕರಾಳ ಇತಿಹಾಸಕ್ಕೆ ಸಾಕ್ಷಿಯಾಯಿತು. ಆ ಅವಧಿಯಲ್ಲಿ ಪತ್ರಿಕಾ ಹಾಗೂ ವಾಕ್ ಸ್ವಾತಂತ್ರ್ಯಗಳನ್ನು ಹರಣ ಮಾಡಲಾಗಿತ್ತು. ಜನಸಾಮಾನ್ಯರು ಸಂಕಷ್ಟದ ದಿನಗಳನ್ನು ಕಂಡಿದ್ದರು ಎಂದರು.
ದೇಶದಲ್ಲಿ ಯುದ್ಧ ಘೋಷಣೆಯಾದಾಗ, ಅಂದ್ರೆ ದೇಶಕ್ಕೆ ಅನಾಹುತ ಆಗುವಂಥ ಸಂದರ್ಭದಲ್ಲಿ, ದೇಶಕ್ಕೆ ವ್ಯಕ್ತಿಗಳಿಗೆಲ್ಲ ಅನಾಹುತ ಆದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿ ವ್ಯವಸ್ಥೆಗಳನ್ನು ಸರಿಪಡಿಸಿಕೊಳ್ಳಲಿಕ್ಕಿರುವಂಥ ಒಂದು ಅವಕಾಶವನ್ನು, ಸದುಪಯೋಗ ಆಗಬೇಕಾಗಿರುವಂಥ ಒಂದು ಅವಕಾಶವನ್ನು, ದೇಶದ ರಕ್ಷಣೆಗೋಸ್ಕರ ಇಡಬೇಕಾಗಿರುವಂಥ ತಿದ್ದುಪಡಿಯನ್ನು ತೆಗೆದುಕೊಂಡು ಬಂದು ಅದರ ದುರುಪಯೋಗವನ್ನು ಮಾಡಿ ಅವತ್ತು ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿ ಮುಂದುವರಿಬೇಕು ಅನ್ನೋ ಒಂದೇ ಕಾರಣಗಳಿಗೋಸ್ಕರ ಇಡೀ ಪ್ರತಿಪಕ್ಷವನ್ನು ಜೈಲಿಗಟ್ಟುವಂಥ ವ್ಯವಸ್ಥೆಗಳಾಯಿತು. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮತ್ತು ಜನಾಂಗ ತತ್ತರಗೊಂಡು ಇಡೀ ಭಾರತ ಒಂದು ಜೈಲನ್ನಾಗಿ ಪರಿವರ್ತಿಸುವಂಥ ಒಂದು ವಾತಾವರಣ ನಿರ್ಮಾಣ ಆದದ್ದನ್ನು ಅವತ್ತಿನ ಕಾಲದಲ್ಲಿರುವಂಥ, ಇವತ್ತು ಕೂಡ ಜೀವಂತ ಇರುವಂಥ ವ್ಯಕ್ತಿಗಳನ್ನು ನಾವು ಗಮನಿಸಿದರೆ 100ಕ್ಕೆ 100 ಇಂಥ ಅಪರಾಧಗಳು, ಇಂಥ ಚಟುವಟಿಕೆಗಳು, ಸಂವಿಧಾನಕ್ಕೆ ಸವಾಲೊಡ್ಡುವಂಥ ಇಂಥ ಘೋಷಣೆಗಳು ಆಗಬಾರದು ಅಂತ ಹೇಳಿ ಪ್ರಜಾಪ್ರಭುತ್ವ ಪ್ರೇಮಿಗಳೆಲ್ಲರೂ ಕೂಡ ಒಕ್ಕೊರಲ ಅಭಿಪ್ರಾಯವನ್ನು ಪಡುವಂಥ ಅವತ್ತಿನ ದಿವಸಕ್ಕೆ ಇವತ್ತು 50 ವರ್ಷಗಳು ಸಂತ ಇದೆ.
ಜಿಲ್ಲಾಧ್ಯಕ್ಷ ಕುತ್ಯಾರು ನವೀನ್ ಶೆಟ್ಟಿ, ತುರ್ತು ಪರಿಸ್ಥಿತಿ ಹೇರಿ ಜನಸಾಮಾನ್ಯರ ಹಕ್ಕುಗಳನ್ನು ಕಸಿದುಕೊಂಡು ಸಂವಿಧಾನಕ್ಕೆ ಅಪಚಾರ ಮಾಡಿದ ಕಾಂಗ್ರೆಸ್ ಇಂದು ಸಂವಿಧಾನ ರಕ್ಷಣೆ ಮಾಡುತ್ತಿದ್ದೇವೆ ಎನ್ನುವುದು ಹಾಸ್ಯಾಸ್ಪದ ವಿಚಾರ ಎಂದರು.
ಬಿಜೆಪಿ ಇದನ್ನು ಮುಂದಿನ ಒಂದು ವರ್ಷ ನೆನಪಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು.